ಬಸವರಾಜ್ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಎಮ್ ಎಲ್ ಎಗಳಿಗೂ ಬರೆದ್ಕೊಡದೆ ರೂಲಿಂಗ್ ಪಾರ್ಟಿ ಅವರಿಗೆ ಬರೆದ್ ಕೊಡದೆ ಗೊತ್ತಾಯ್ತಾ ಸುರೇಶ್ ಗೌಡ ತಿಳ್ಕೊ ನೀನು ಸ್ವಲ್ಪ ಸರ್ ಅವ್ರದ್ದು ಮಾಡಿದ ತಪ್ಪಿಗೆ ನಮ್ಗೆ ಪನಿಶ್ಮೆಂಟ್ ಪದ ನಿಮ್ಗೂ ಎಲ್ಲರೂ ಕೊಟ್ಟಾರಲ್ಲ ನಮ್ಮ ಬಾದಾಮಿ ಬಾದಾಮಿ ನಿಮಗೆ ಸಾಕಟ ಕೊಟ್ಟಾರ ನಮ್ಮೂರಿ ಕೂತುಗಳ್ರಿ ನೀವು ನೀವು ಎಕ್ಸ್‌ಪೆಲ್ ಆಗಿದಿರಿ ಕೂತ್ಕೊಳ್ಳಿ ಅಲ್ಲ ಎಕ್ಸ್‌ಪೆಲ್ ಆದ್ರೆ ಏನ್ ಸರ್ ಅದಕ್ಕೆ ನೀವು ಯಾಕೆ ಹೆಯ್ತೀರಾ ಅಲ್ಲ ಅವರ ಅವರು ಸರ್ ಅವರ ಎಕ್ಸ್‌ಪೆಲ್ ಆಗಿ ಸರ್ ಅಲ್ಲ ಪಾರ್ಟಿ ನಿಂದ ಅವ್ರ ಅವರು ಶಾಸಕರ ಅದಾರ ಮಂತ್ರಿಗಳ ನಿಮ್ಮನ್ನು ದೇವೇಗೌಡ್ರ ಎಕ್ಸ್‌ಪೆಲ್ ಮಾಡಿದ್ರಲ್ಲ ಹ್ಮ್ ನಮ್ಮನ್ನು ಎಕ್ಸ್‌ಪೆಲ್ ಮಾಡಿದ್ರ ಸರ್ ದೇವೇಗೌಡ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳೇ ತಮ್ಮನು ಸಹ ಅಹಿಂದ ಹೋರಾಟ ಮಾಡಿದ್ದಕ್ಕೆ ದೇವೇಗೌಡ ಎಕ್ಸ್ಪೇನ್ ಮಾಡಿದ್ರು ಹೌದು ಯಾರ್ಯಾರು ಎಕ್ಸ್ಪೇನ್ ಮಾಡ್ತಾರೋ ಮುಖ್ಯಮಂತ್ರಿಗಳೇ ಹಾಕ್ತಾರ ಈಗ ನೀವು ಮುಖ್ಯಮಂತ್ರಿ ಆದ್ರೆ ಬಹಳ ಸಂತೋಷ ಯಾವ ಪಾರ್ಟಿಯಿಂದ ಆಗದು ನೀವು ಯಾವ ಪಾರ್ಟಿಯಿಂದ ಆಗದು ಬಿಜೆಪಿ ಇಂದ ಎಕ್ಸ್‌ಪೆಲ್ ಮಾಡ್ಬಿಟ್ಟಿದ್ದಾರೆ ನೀವು ಒಂದು ಹೊಸ ಪಕ್ಷ ಮಾಡಿ ಚೀಫ್ ಮಿನಿಸ್ಟರ್ ಆಗಬೇಕಂದ್ರೆ ನಾನ್ ಅಡ್ಜಸ್ಟ್ಮೆಂಟ್ पॉलिटिकल પાર્ટી ಮಾತ್ರ ಈಗ ಇತ್ತಾಳ ಅವರೇ ಒಂದು ಹೊಸ ಪಕ್ಷ ಮಾಡ್ಲಿ ಪಾಪಾ ಅವರು ಮುಖ್ಯಮಂತ್ರಿಗಳೇ ಸಮಾನ್ ಅಧ್ಯಕ್ಷರೇ ನಾವು ಪಕ್ಷದ ಹೆಸರು ನಾವು ನಾನ್ ನಾನ್ ಅಡ್ಜಸ್ಟ್ಮೆಂಟ್ पॉलिटिकल ಪಾರ್ಟಿ ಮಾಡಕತ್ತೀವಿ ನಮ್ಮ ಪಾರ್ಟಿದ್ರೂ ಈ ಬಿಜೆಪಿಗೆ ನುಕ್ಸಾನಾಗಬಾರ್ದು ಅಂಜಲ ಲಕ್ಷಿ ನಿಮಗೆ ಲಾಭ ಹೇಳಿ ನಮಗೆ ಲಾಭ ಆಗ್ಬೇಕಾದ್ರೆ ನೀವು ಒಂದು ಹೊಸ ಪಾರ್ಟಿ ಮಾಡಬೇಕು ಅದಕ್ಕೆ ಹೆಂಗಾದರೂ ಇದು ಮುಖ್ಯಮಂತ್ರಿ ತಮ್ಮದು ಕೊನೆಯ ಅವಧಿ ಇದೆ ಮುಂದಂತರ ನೀವು ಮುಖ್ಯಮಂತ್ರಿ ಆಗುದಿಲ್ಲ ನಾನು ಮುಖ್ಯಮಂತ್ರಿ ಆಗಲ್ಲ ನೆಕ್ಸ್ಟ್ ಮುಖ್ಯಮಂತ್ರಿ ಆಗಲ್ಲ ನೀವು ಆಗ್ಬೇಕಂತಿರಲ್ಲ ಅದಕ್ಕೋಸ್ಕರ ಹೊಸ ಪಾರ್ಟಿ ಮಾಡಿ ಅದೇ ಸರ್ ಈಗ ನೀವು ಮುಖ್ಯಮಂತ್ರಿ ಆಗುದಿಲ್ಲ ಅಂದ್ರೆ ನಿಮ್ಮ ಏನು ಓಟ್ ಎಲ್ಲ ನಮ್ಮ ಕಡೆ ಬರ್ತಾವ ನಾವು ಮುಖ್ಯಮಂತ್ರಿ ಆಗ್ತವೆ ಯಾವ ಕಾರಣಕ್ಕೂ ನಮ್ಮ ಓಟ್ಗಳು ಇವ್ರ ಜೊತೆ ಹೋಗಲ್ಲ ಯಾಕಂತಂದ್ರೆ ಇವರು ಪರಿಸ್ ಪರಿಶಿಷ್ಟ ಜಾತಿ ವಿರೋಧಿಗಳು ಹಿಂದುಳಿದ ಜಾತಿಗಳ ವಿರೋಧಿಗಳು ಅಲ್ಪಸಂಖ್ಯಾತರ ವಿರೋಧಿಗಳು ಆದ್ರಿಂದ ಇವ್ರು ಯಾವ ಕಾರಣಕ್ಕೂ ನಮ್ಮ ಓಟ್ ಸನ್ಮಾನ ಅಧ್ಯಕ್ಷರೇ ಈಗ ನಾವು ನಾವು ನಿಮ್ಮ ಅತ್ಯಂತ ಪ್ರೀತಿಯ ಶಿಷ್ಯ ರಾಜಣ್ಣ ಪಾರ್ಟಿ ಮಾಡ್ತೀವಿ ಅದ್ರ ಜೊತೆಗೆ ನಾವು ಬರೇ ದೇಶೋದ್ರೋಹಿಗಳ ವಿರೋಧಿಗಳು ನಾವು ಪರಿಶಿಷ್ಟ ಜಾತಿಯ ವಿರೋಧಿಗಳಲ್ಲ ನಮ್ಮ ದೇಶದ ಎಲ್ಲ ಜನ ಬಹಿರಂಗವಾಗಿ ಹಾಕಿರೋರು ಓಟ್ ಬೇಡ ಅಂತ ಹೇಳೋರು ಯಾರು ಬಿಡ್ರಿ ಅವರು ಓಟ್ ಬೇಡದವ್ ನಾನೇ ಏನು ಅದಕ್ಕೇನು ಭಯ ಇಲ್ಲ ಅಂಜಕ್ಕಿಲ್ಲ ಏನು ಯಾರ್ದು ಬಿಡೇ ಇಲ್ಲ ಆಯ್ತು ಅದಕ್ಕೆ ನೀವು ಯಾವ ಕಾರಣಕ್ಕೂ ಮುಖ್ಯಮಂತ್ರಿ ಆಗಲ್ಲ ಅಧಿಕಾರಕ್ಕೆ ಬರೋದೂ ಇಲ್ಲ ನೆಕ್ಸ್ಟ್ ಇಯರ್ ನೆಕ್ಸ್ಟ್ ಎಲೆಕ್ಷನ್ ನಲ್ಲಿ ನೀವು ಸೋಲ್ ಪೂರ್ಣವಾಗಿ ಸೋಲ್ತೀರಿ